ವಂಚಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಎಕೆಆರ್ಎಸ್ ನ ಹೋರಾಟ ಯಶಸ್ವಿಯಾಗಬೇಕು.
ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ನಗರದ ಹೊರವಲಯದ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳು ರೈತರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಎಂದು ಆರೋಪಿಸಿ ಅಖಿಲ ಕರ್ನಾಟಕ ರೈತ ಸಂಘದ ವತಿಯಿಂದ ಪ್ರತಿಭಟನೆಯನ್ನ ಗುರುವಾರ ಹಮ್ಮಿಕೊಳ್ಳಲಾಗಿತ್ತು. ಸಂಘದ ಅಧ್ಯಕ್ಷ ರವಿಚಂದ್ರ ರೆಡ್ಡಿ ಮಾತನಾಡಿ, ನಗರದ ತೊಗರಿ ಗಿರಣಿಗಳಲ್ಲಿ ರೈತರು ಉತ್ತಮ ತೊಗರಿ ನೀಡಿದರೂ ಸಹ ಗಿರಣಿ ಮಾಲೀಕರು ಹೆಚ್ಚಿನ ಶೇಕಡವಾರು ತೆಗೆದು ರೈತರಿಗೆ ಅನ್ಯಾಯವನ್ನ ಮಾಡುತ್ತಿದ್ದಾರೆ. ನಗರದ ವರ್ತಕರಿಗೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಗೋದಾಮುಗಳನ್ನು ನೀಡಿದ್ದರು. ಅವರು ಅವುಗಳನ್ನು ಬಳಸದೆ ನಗರದ ಬಜಾರ್ ರಸ್ತೆಯಲ್ಲಿ ಭಾರೀ ವಾಹನಗಳಲ್ಲಿ ಸರಕುಗಳನ್ನು ತರಿಸಿಕೊಳ್ಳುವುದರಿಂದ ಈ ರಸ್ತೆಯಲ್ಲಿ ಸಂಚಾರ ದಟ್ಟಣೆ ಉಂಟಾಗಿ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ತೊಂದರೆಯಾಗ್ತಿದೆ. ಯಾವುದೇ ಆದೇಶವಿಲ್ಲದಿದ್ದರೂ ತರಕಾರಿ ಮತ್ತು ಹೂವಿನ ಮಾರುಕಟ್ಟೆ ವರ್ತಕರಿಂದ ಸುಂಕ ವಸೂಲಿ ಮಾಡಲಾಗುತ್ತಿದೆ. ರೈತರ ಅನುಕೂಲಕ್ಕಾಗಿ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿಯೇ ರಾಗಿ ಮತ್ತು ತೊಗರಿ ಮಾರಾಟ ಕೇಂದ್ರ, ದೊಡ್ಡ ಜಾನುವಾರುಗಳ ಸಂತೆ ಹಾಗೂ ವಾರದ ಸಂತೆಯನ್ನ ಪ್ರಾರಂಭ ಮಾಡಬೇಕು ಹಾಗೂ ರೈತರ ಜ್ವಲಂತ ಬೇಡಿಕೆಗಳನ್ನು ಈ ಕೂಡಲೇ ಈಡೇರಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಹೀಗೆಂದು ಎಚ್ಚರಿಕೆಯನ್ನು ನೀಡಿದರು.
ಜಾನುವಾರುಗಳ ಸಂತೆ ಸೇರುವಂತ ಒಂದು ವಹಿವಾಟನ್ನ ಶುರು ಆಗಿತ್ತು. ಆ ಜಾನುವಾರುಗಳ ಸಂತೆಯನ್ನ ಎನ್ ಎಚ್ ಅಲ್ಲಿ ಮಾಡ್ತಾರೆ. ಹೊರಗಡೆ ಒಳಗಡೆ ಇಷ್ಟು ಜಾಗ ಇದೆ, ಎಲ್ಲಾದ್ರೂ ಒಂದು ಅವಕಾಶ ಮಾಡಿಕೊಡಿ ಅಂದ್ರೆ ಅದನ್ನ ಅವಕಾಶ ಮಾಡಕ್ ಮಾಡ್ಕೊಡಕ್ಕೆ ನಮ್ಮ ಕಾರ್ಯದರ್ಶಿಗಳ ಕೈಯಿಂದ ಆಗಿಲ್ಲ. ಮತ್ತೆ ಕೃಷಿ ಮಾರ್ಕೆಟ್ ಆವರಣದಲ್ಲಿ ರೈತರ ಬಜಾರನ್ನು ಪ್ರಾರಂಭಿಸಬೇಕು ಅನ್ನುವಂತ ಒಂದು ಮನವಿ ಕೂಡ ಇದೆ. ಯಾಕೆಂದ್ರೆ ಇಲ್ಲಿ ಬೇಜಾನ್ ಗೋಡನ್ಗಳಿದೆ, ಮತ್ತೆ ಶೆಡ್ಗಳಿದೆ. ಅಲ್ಲಿ ವ್ಯವಹಾರನ ರೈತರು ನೇರವಾಗಿ ತರಕಾರಿಯನ್ನ ಮಾರಾಟ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗೇನೆ ತಾಲೂಕಿನ ಹಳೆ ರಸ್ತೆಯಲ್ಲಿ ಏನ್ ಗೋದಾಮುಗಳು ಮಾಡ್ಕೊಂಡಿದ್ದಾರೆ ವರ್ತಕರು, ಅದೆಲ್ಲಾನು ತಂದು ಅಲ್ಲೇ ಸ್ಟಾಕ್ ಮಾಡ್ತಾರೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ದೊಡ್ಡ ದೊಡ್ಡ ಲಾರಿಗಳು ಕೂಡ ಅಲ್ಲಿ ನಿಲ್ಲಿಸಿ ಒಂದು ಟ್ರಾಫಿಕ್ಗೆ ಟ್ರಾಫಿಕ್ ಜಾಮ್ ಆಗುವಂಥ ಪರಿಸ್ಥಿತಿಗಳು ಉಂಟಾಗಿದೆ. ಅದರಲ್ಲಿ ತಾಲ ಆ ಒಂದು ಅಂಗಡಿ ಮುಂದೆ ಯಾರು ರೈತರು ಗಾಡಿ ನಿಲ್ಸೋಕ್ಕಾಗಿಲ್ಲ, ಟೂ ವೀಲರ್ ನಿಲ್ಸೋಕಿಲ್ಲ. ಏ ತೆಗೀರಿ ಅಂತ ಹೇಳ್ಬೋದು. ಏ ಅವ್ರ ಅಪ್ಪಂದದ ರಸ್ತೆ, ಅವ್ರ ಅಂಗಡಿ ಮುಂದೆ ಗಾಡಿ ನಿಲ್ಕೊಡ್ದು. ಇದಕ್ಕೆಲ್ಲ ಕಾರಣ ಅಲ್ಲಿರುವಂತ ಗೋದಾಮುಗಳು ಅಲ್ಲೇ ಇರೋದಕ್ಕೆ ಅದೊಂದು ಕಾರಣ ಇದೆ. ಗೋದಾಮುಗಳು ದಂಡಿಯಾಗಿ ಅವ್ರ ಹೆಸರುಗಳಲ್ಲಿದೆ, ಟೆಂಡರ್ಗಳು ಹಾಕೊಂಡಿದ್ದಾರೆ, ಅವ್ರು ಕೊಟ್ಟಿದ್ದಾರೆ. ಇದ್ರ ಗೋದಾಮುಗಳನ್ನ ಇಲ್ಲಿ ಮಾಡ್ಕೋಬೋದಲ್ಲ, ಅದನ್ನ ಒಂದು ಮಾಡಬೇಕು ಅಂತ. ಮತ್ತೆ ಹೂವಿನ ಮಾರುಕಟ್ಟೆ, ಹೂವಿನ ಮಾರುಕಟ್ಟೆ ನಮ್ಮ ನಗರಸಭೆ ಒಂದು ಬಿಲ್ಡಿಂಗ್ಗಳಲ್ಲಿದೆ. ಆ ಹೂವಿನ ಮಾರುಕಟ್ಟೆಯಲ್ಲಿ ಸುಮಾರು ರೈತರು ಹೂ ತಗೊಂಡ್ ಬರ್ತಾರೆ. ಆ ಹೂ ತಗೊಂಡು ಬಂದಾಗ ಹತ್ತು ಕೆಜಿಗೆ ಒಂದು ಕೆಜಿ ರಿವಾಜು ಅಂತ ತೆಗಿತಾರೆ. ಹಾಗೇನೆ ನೂರಕ್ಕೆ ಹತ್ತು ಪರ್ಸೆಂಟು ಕಮಿಷನ್ ತೆಗಿತಾರೆ. ನೂರಕ್ಕೆ ಹತ್ತು ಪರ್ಸೆಂಟ್ ಅಲ್ಲ, ಒಂದು ರೂಪಾಯಿ ಕೊಡಿ ರೈತರಿಂದ ವ್ಯಾಪಾರಸ್ಥರು ಕಮಿಷನ್ ತಗೋ, ಏಜೆಂಟರು ಕಮಿಷನ್ ಕೊಡ ತಗೊಳ್ಳುವಂತಹ ಯಾವುದೇ ಅಧಿಕಾರನೂ ಇಲ್ಲ. ಅದು ಸರ್ಕಾರದಲ್ಲೇ ಅಮೆಂಡ್ ಇದೆ. ಹೂ ಹೂ ಆಗಬಹುದು, ಮತ್ತೆ ಏನು ಇದಿರ್ಬೋದು, ತರಕಾರಿ ಅದು ತರಕಾರಿ ಇದು ಅಷ್ಟೇ ಹತ್ತು ಪರ್ಸೆಂಟ್ ತಗೊಂತಾರೆ. ಮತ್ತೆ ಎಂಟು ಹತ್ತು ಬುಟ್ಟಿ ಟೊಮೊಟೊ ತಂದ್ರೆ ಹತ್ತು ಬುಟ್ಟಿಯಲ್ಲಿ ಒಂದು ಲ್ಯಾಪ್ಸ್ ಮಾಡ್ತಾರೆ.
ನಂತರ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ಪತ್ರವನ್ನು ಸ್ವೀಕರಿಸಿ ಮಾತನಾಡಿದ ಅವರು, ಈ ಕೂಡಲೇ ಅಧಿಕಾರಿಗಳಿಗೆ ಬೇಡಿಕೆಗಳ ಈಡೇರಿಕೆಗೆ ಸೂಚನೆಯನ್ನ ನೀಡಿ ಶೀಘ್ರದಲ್ಲೇ ಸಮಸ್ಯೆಗಳನ್ನು ಬಗೆಹರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಮೊನ್ನೆ ಎಲ್ಲಾನು
ಹಿಂಗ್ ಈ ತರ ಇದು ಹಿಂಗ ನಮ್ಮ ರೈತ ಸಂಘಟನೆಯವರು ಇವತ್ತು ಈ ತರ ಹಿಂಗ ಮಾಡಿ ಮುಂಗಾರು ಅಥವಾ ಹಿಂಗಾರನು ಕೂಡ ಇದನ್ ಮಾಡ್ಬೇಕಂತ ಒಂದು ಮನವಿ ಸಲ್ಲಿಸಿದ್ರ ಅದನ್ನ ಮನವಿಯನ್ನ ಆದಷ್ಟು ಇದನ್ನ ಅಂತ ಹೇಳಿ ಒಂದ್ ಲೆಟರ್.
ಅದ್ರ ಜೊತೆಯಲ್ಲಿ ಏನ್ ಸರ್, ನಮ್ಮ ರೈತರು ಯಥೇಚ್ಛವಾಗಿ ಬೆಳೀತಕ್ಕಂಥದ್ದು ರಾಗಿ, ಮುಸ್ಕಿನ ಜೋಳ, ತೊಗರಿ.
ಹ್ಮ್ ಹ್ಮ್ ತೊಗರಿ. ಹ್ಮ್
ನಮ್ಮಲ್ಲಿ ಭತ್ತ ಬೆಳೆಯುವಂತ ನೀರಿನ ಸೌಲಭ್ಯ ಎಲ್ಲ, ಭತ್ತ ಇಲ್ಲ, ಈಗ ಬಿಳಿ ಜೋಳ ಇಲ್ವೇ ಇಲ್ಲ.
ಭತ್ತ ಬರಲ್ಲ ಇಲ್ಲಿ. ಹ್ಮ್
ನಾವು ರೈತರು ಏನ್ ಬೆಳಿತೀವಿ ಆ ಡಿಮ್ಯಾಂಡ್ ಅನ್ನ ಸರ್ಕಾರಕ್ಕೆ ವರದಿ ಮಾಡ್ಬೇಕು ಇವರು.
ಹ್ಮ್
ಅದನ್ನ ಇಲ್ಲಿ ಖರೀದಿ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಸರ್ಕಾರ ಎಲ್ಲಾ ರೀತಿಯಲ್ಲಿ ಬೆಳೀತಾರೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಇವರು ಆದೇಶ ಕೊಡ್ತಾರೆ.
ಹ್ಮ್
ಆದ್ರೆ ಲಿಖಿತವಾಗಿ ಇವರು ಸರ್ಕಾರಕ್ಕೆ ಮನವಿ ಪತ್ರವನ್ನು ಕಳಿಸಿದಾಗ ಮಾತ್ರನೇ ವಾಸ್ತವಾಂಶ ಇಂಥ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ರೈತರು ಇದು ಬೆಳೀತಾರೆ ಅಂದಾಗ ಅದಕ್ಕೊಂದು ಮಾರ್ಕೆಟ್ ಬೆಲೆ ಸಿಗುತ್ತೆ, ಇಲ್ಲಿ ಖರೀದಿ ಮಾಡೋದಕ್ಕೆ ಒಂದು ಕೇಂದ್ರ ಉಪ ಇದಾಗುತ್ತೆ.
ಹ್ಮ್ ಕರೆಕ್ಟ್. ಒಂದು ರೆಡಿ ಮಾಡಿ. ಹಾ, ಅವ್ರು ಹೇಳೋದು ಕರೆಕ್ಟ್ ಕರೆಕ್ಟ್ ಅವ್ರು ಅವರು ಹೇಳೋದು ಸರಿ ಇದೆ. ಯಾಕಂದ್ರೆ ಇಲ್ಲಿ ವಾಸ್ತವ ಏನಿದೆ, ಅಂದಾಜು ಇಲ್ಲಿ ಎಷ್ಟು ಬೆಳೆ ಗೌರಿಬಿದನೂರು ತಾಲೂಕಲ್ಲಿ ಈ ತರ ಆಗ್ತಾ ಇದೆ ಅಂತ ಒಂದು ರಿಯಾಲಿಟಿ ಏನಿದೆಯಲ್ಲ, ಅದನ್ನು ಸರ್ಕಾರಕ್ಕೆ ಕಳಿಸೋಣ.
ಒಂದು ಬೇಡಿಕೆಗಳು.
ಇನ್ನು ಇದೇ ಪ್ರತಿಭಟನೆಯಲ್ಲಿ ರೈತ ಮುಖಂಡರುಗಳಾದ ಶಾನ್ ವಾಜ್, ಲಕ್ಷ್ಮೀ ನಾರಾಯಣ ರೆಡ್ಡಿ, ನಾಗಭೂಷಣ ರೆಡ್ಡಿ, ರಕ್ಷಣಾ ವೇದಿಕೆ ಪ್ರಭು, ಕೃಷ್ಣಗೌಡ, ಸತ್ಯನಾರಾಯಣ ರೆಡ್ಡಿ, ಜಯಚಂದ್ರ ರೆಡ್ಡಿ, ನಂದೀಶ್, ವೆಂಕಟರಮಣಪ್ಪ ಮುಂತಾದವರು ಹಾಜರಿದ್ದರು.
ಮಾಡಿದ ಮೇಲೆ.